ನಮಸ್ಕಾರ, ನಾನು ನಿಮ್ಮ ಚಂದ್ರು ಬಂದಿದ್ದೀನಿ. Chandrubestofbest ಅಂದ್ಬಿಟ್ಟು ಒಂದು ಹೊಸ ಯೂಟ್ಯೂಬ್ ಚಾನಲ್ ಮಾಡಿದ್ವಿ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬ ಖುಷಿಯಾಗಿದೆ. ಎಲ್ಲರೂ ಡೈಲಿ ಒಂದೊಂದು ಪದಾರ್ಥ ತಿಂತಾ ಇರ್ತೀರ. ಅದರಲ್ಲಿ ವಿಶೇಷವಾಗಿ ಎಲ್ಲರ ಮನೆಗಳಲ್ಲಿ ಬೇಕಾದ ಒಂದು ಪದಾರ್ಥ ಯಾವುದು ಅಂದರೆ ಚಿತ್ರಾನ್ನ. ಆದರೆ ನಾನು ಚಿತ್ರಾನ್ನ ಮಾಡ್ತಾಯಿಲ್ಲ. ಚಿತ್ರಾನ್ನನ chickenchitranna ಮಾಡೋಣ, ಡಿಫ್ರೆಂಟಾಗಿರಲ್ಲ. ಬಿರಿಯಾನಿ ಎಲ್ಲ ತಿಂದಿರ್ತೀರಾ, ಪಲಾವ್ ತಿಂದಿರ್ತೀರ, ಆದರೆ chickenchitranna ಎಲ್ಲೂ ತಿಂದಿಲ್ಲ. ನಾನು ಬರ್ತಾಯಿದ್ದೀನಿ ಸ್ಪೆಷಲಾಗಿ ಒಂದು chickenchitranna ಮಾಡೋಣ ಅಂತ. ಎಣ್ಣೆ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಶುಂಠಿ, ಈರುಳ್ಳಿ, ಅರಿಶಿನ, ಕೊತ್ತಂಬರಿ, ಸ್ವಲ್ಪ ಶುಂಠಿ, ಚಿಕನ್,
ನಿಂಬೆಹಣ್ಣು, ರೈಸ್.
ನೋಡಿ ಡಿಫ್ರೆಂಟ್ ಹೆಂಗಿರುತ್ತೆ. ಅದೇ ಇದೆ ಮಾಡುವುದು, ನೋಡುವುದು, ಭಾನುವಾರ ತಿನ್ನುವುದು. ಈಗ ನೀವು Tomatochitranna ನೋಡಿರ್ತೀರಾ, ನಿಂಬೆಹಣ್ಣು ಚಿತ್ರಾನ್ನ ನೋಡಿರ್ತೀರಾ. ಈಗ ನಾನು ಮಾಡ್ತಾಯಿದ್ದೀನಿ chickenchitranna. ಮಾಡೋಕ್ಕೊಂದು ಬಾಣಲಿ ತರ್ತೀನಿ, ಒಲೆ ಮೇಲೆ ಇಡ್ತೀನಿ, ದೀಪಾಲಂಕಾರ ಬೆಳಗಿಸ್ತೀನಿ. ಈಗ ನೋಡಿ ಬಾಣಲಿ ರೆಡಿ ಇದೆ, ದೀಪಾಲಂಕಾರ ಬೆಳಗಿಸೋದೆ. ರೆಡಿ, ದೀಪ ಬೆಳಗ್ತೋ. ಈಗ ಎಣ್ಣೆಯನ್ನು ಕಾಯಿಸಲು ಬಿಡುತ್ತೇನೆ. ಒಂದು 50 ಗ್ರಾಮ್ ಎಣ್ಣೆ. ಎಣ್ಣೆ ಕಾಯಲಿ. ನೀವೆಲ್ಲ ಥರ ನೋಡಿದ್ದೀರಲ್ವಾ, ಇದೊಂದು ಡಿಫ್ರೆಂಟಾಗಿರಲಿ. ಭಾನುವಾರ ಎಲ್ಲ ಥರ ಮಾಡ್ಕೊಂಡಿರ್ತೀರ, ಇದೊಂದು ಚಿತ್ರಾನ್ನನೇ ಚಿಕನ್ ಹಾಕೊಂಡು ಮಾಡಿಬಿಟ್ರೆ ಹೆಂಗಿರುತ್ತೆ ಅಂತ ಒಂದು ಟೇಸ್ಟ್ ಮಾಡಿಬಿಡೋದೆ, ಖುಷಿಯಾಗಿ ಬಾರಿಸ್ಬಿಡೋಣ ಅಂತ ಕಾಯ್ತಾ ಇದ್ದೀನಿ. ಎಣ್ಣೆ ತುಂಬ ಕಾದಿದೆ. ಈಗ ಇದಕ್ಕೆ ಅರ್ಧ ಸ್ಪೂನ್ ಸಾಸಿವೆ ಹಾಕುತ್ತೇನೆ, ಚಟಾಪಟ ಅನ್ನುತ್ತದೆ. ಇದಕ್ಕೆ ಒಂದು ಅರ್ಧ ಜೀರಿಗೆ, ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ. ನೋಡಿ ಇದೆಲ್ಲ ಚಟಾಪಟ ಅಂತು. ಆಮೇಲೆ ಕರಿಬೇವು, ಒಂದು 6 ಹಸಿಮೆಣ್ಸಿನ್ಕಾಯಿ. ಖಾರ ಬೇಕು ಅಂದರೆ ಇನ್ನೊಂದು 2 ಎಕ್ಸ್ಟ್ರಾ. ರುಚಿ ಬರುತ್ತೆ, ಸ್ವಾದ ಇರುತ್ತೆ. ಅದಾದಮೇಲಿಂದ ಇದಕ್ಕೆ ಒಂದು 2 ಈರುಳ್ಳಿ, ಆ ಥರ ಸಣ್ಣಗೆ ಸಿಗುತ್ತಿದ್ದು ಈರುಳ್ಳಿ ತಿನ್ನೋವಾಗ ಅನ್ನದ ಜೊತೆಗೆ ಸಿಗಬೇಕು. ಈಗ ಸಾಸಿವೆ ಹಾಕಿದ್ವಿ, ಕಡಲೆಬೇಳೆ ಹಾಕಿದ್ವಿ, ಉದ್ದಿನಬೇಳೆ ಹಾಕಿದ್ವಿ, ಕರಿಬೇವು ಹಾಕಿದ್ದೀವಿ, ಈರುಳ್ಳಿ ಹಾಕಿದ್ದೀವಿ. ಸ್ವಲ್ಪ ಸ್ವಲ್ಪ ಬಾಯಿಗೆ ಸಿಗೋಕ್ಕೆ ಸ್ವಲ್ಪ ಶುಂಠಿ. ಇನ್ನು ಇದಕ್ಕಿಂತ ಈಸಿ ಇನ್ಯಾರು ಹೇಳ್ಕೊಡ್ತಾರೆ? ಸ್ವಲ್ಪ ಸ್ವಲ್ಪ ಹಾಕೋದು, ಅಲ್ಲಾಡಿಸ್ಕೊಡೋದೆ, ರುಚಿಯಾಗಿ ಮಾಡೋದೆ. ರುಚಿ ಇದ್ರೇ ಶುಚಿಯಾಗುತ್ತೆ. ತಿನ್ನಿ ಚಿತ್ರಾನ್ನ, ಯಾರು ತಿಂದಿಲ್ಲ. ಇದು ಬಡವರದಿಂದ ಸಾಹುಕಾರವರೆಗೂ ಚಿತ್ರಾನ್ನ ಇಲ್ಲದೆ ಯಾವ ಮನೆಯೂ ನಡೆದಿಲ್ಲ. ಇವತ್ತು ಹೊಸ್ದಾಗಿ ಒಂದು ಮನೆ ಓಪನ್ ಆಗ್ತಾ ಇದೆ, chickenchitranna.
ತುಂಬ ಈರುಳ್ಳಿ ರೋಸ್ಟು ಆಗಬಾರ್ದು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಪೀಸ್ ಹಾಕಿದ್ದೀವಿ. ಸ್ವಲ್ಪ ಪೇಸ್ಟು ಚಿಕನ್ಗೆಲ್ಲ ಬೇಯಬೇಕಲ್ಲ, ಹೊಲಸು ವಾಸನೆ ಎಲ್ಲ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೋಡಿ. ಒಂದು 1/4 kg, ಅರ್ಧ kg ಅಕ್ಕಿ ಮಾಡಿದ್ದೀನಿ. ಈಗ ಒಂದು 1/4 kg chicken ಹಾಕ್ಬಿಡೋದು. ಚಿಕನ್ ಬೋನ್ಲೆಸ್ಸು ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡಿಸ್ಕೊಂಬಂದು ಇದಕ್ಕೆ ಹಾಕ್ಬಿಟ್ಟು ಇದನ್ನೊಂಚೂರು ತಿರುಗಿಸ್ಕೊಡ್ತಾ ಇದ್ರೆ ನೋಡಿ ಬೇಯ್ತೀನಿ ಹೆಂಗೆ ಅಂತ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ದಪ್ಪ ಪೀಸ್ ಆದರೆ ಬೇಯಲ್ಲ, ಸಣ್ಣ ಆದರೆ ನೀಟಾಗಿ ಬೇಯುತ್ತೆ. ಒಂದು 10 ನಿಮಿಷ. ಚೂರೇ ಚೂರು ಅರ್ಶಿನದ ಪುಡಿ, ಕಲರ್ ಕಾಣಬೇಕಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಇಟ್ಟು ಚಂದ ಅಲ್ಲಾಡಿಸಿ ಇದರಲ್ಲೇ ಬೇಯಿಸ್ಕೋಬೇಕು, ನೀರು ಹಾಕ್ಬಾರ್ದು. ಈಗ ಏನಾಗುತ್ತೆ ಅಂದರೆ ಚಿಕನ್ ಸಪ್ರೇಟಾಗಿ ಬೇಯಿಸಿಕ್ಕೊಳೋದು ಅದೆಲ್ಲ ರುಚಿ ಬರಲ್ಲ. ಇದ್ರ ಜೊತೆಗೇನೆ ಈ ಸ್ವಾದ ಎಲ್ಲ ಹಿಡಿಬೇಕು. ಈ ಜೀರಿಗೆದು, ಕಡಲೆಬೇಳೆದು, ಉದ್ದಿನಬೇಳೆದು. ಇವಾಗ ಏನಕ್ಕೆ ಅಂದರೆ ಚಿಕನ್ ಇದ್ರ ಜೊತೆಗೇ ಹಾಕಿ ಇದ್ರ ಜೊತೆಗೇ ಬೇಯಿಸಿದಾಗ ಇದರಲ್ಲಿರುವ ಅಂಶಗಳೆಲ್ಲ ಇದಕ್ಕೆ ರುಚಿ ತರುತ್ತದೆ. ಆ ರುಚಿ ಇದ್ರೇ ಚಿತ್ರಾನ್ನ ಮಜವಾಗಿರುತ್ತೆ. ನೋಡ್ತಾ ಇರಿ ಹೆಂಗೆ ಬೇಯಿಸ್ತೀನಿ. ಇಷ್ಟೇ ನಿಧಾನವಾಗಿ ಬೇಯಿಸ್ಕೊಳ್ಳಿ, ಎಳೇ ಕಾವಲು ಬೇಯಿಸ್ಕೋಬೇಕು. ರುಚಿಯಾಗಿ ಬರಬೇಕು ಅಂದರೆ ನೀಟಾಗಿ ಬೇಯಿಸ್ಕೊಳ್ಳಿ. 10 ನಿಮಿಷ ಕಾಯ್ಕೊಳ್ಳಿ, ಚಿತ್ರಾನ್ನ ಕಲಿಸ್ಕೊಳ್ಳಿ, ಬಾರಿಸ್ಕೊಂಡು ತಿನ್ಕೊಳ್ಳಿ. ಈಗ ಚಿಕನ್ನು ಇದಕ್ಕೆ ಇವಾಗ ರಾಜ ಆಗ್ಬಿಟ್ಟಿದೆ. ಮುಂಚೆ ನಿಂಬೆಹಣ್ಣೆ ರಾಜ ಆಗಿತ್ತು, ಈಗ ಚಿಕನ್ ರಾಜ ಆಗ್ಬಿಟ್ಟಿದೆ, ನಿಂಬೆಹಣ್ಣು ರಾಣಿ ಆಗ್ಬಿಟ್ಟಿದೆ. ಕಲ್ಸ್ ಬಿಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ನಿಂಬೆಹಣ್ಣು ಹುಳಿನ ಈಗಲೇ ಹಾಕ್ಬಾರ್ದು, ಇಲ್ಲ ಅಂದರೆ ಕೈ ಬಂದ್ಬಿಡುತ್ತೆ. ಅನ್ನ ಕಲಸುವಾಗ ನಿಂಬೆಹಣ್ಣು ಹಿಂಡಬೇಕು, ಸ್ವಲ್ಪ ಕೊತ್ತಂಬರಿ ಉದುರಿಸ್ಬೇಕು, ಅನ್ನ ಕಲಿಸ್ಬೇಕು ಅಂತ ಇದ್ರೆ ಭಾನುವಾರ ಅಂತ ಇರ್ಬೇಕು. ಇದು ಹೊಸ, ಎಲ್ಲೂ ಮಾಡಿಲ್ಲ, ಎಲ್ಲೂ ನೋಡಿಲ್ಲ. Chickenchitranna ಎಲ್ಲೇ ಹೋಗ್ಲಿ, ನಾವು ಶೂಟಿಂಗ್ ಹೋಗ್ತಾ ಇದ್ವಿ, ಚಿತ್ರಾನ್ನ ಇಡ್ಲಿ ವಡೆ ಇದ್ರೆ ಒಂದು ಚಿತ್ರಾನ್ನ ಕಂಪಲ್ಸರಿ ಇರ್ತಾ ಇತ್ತು. ಈಗೆಲ್ಲ ಸ್ವಲ್ಪ ಪುಳಿಯೋಗರೆ, ನಾನು ಅದರಲ್ಲೂ ಒಂದು ವೆರೈಟಿ ಮಾಡಿ ತೋರಿಸ್ತೀನಿ. ಪುಳಿಯೋಗರೆ ಹೆಂಗೆ ಬರುತ್ತೆ ಚಿಕನಲ್ಲಿ, ಮಟನಲ್ಲಿ ಏನು ಮಾಡ್ಬೋದು ಎಲ್ಲನೂ ಹಳೆ ಟ್ರೆಡಿಷನೆಲ್ಲ ಹೊಸ್ದಾಗಿ ಹಾಕ್ಕೊಂಡು ತೋರಿಸ್ಕೊಟ್ಟು ಖುಷಿಯಾಗಿ ಬರ್ಸೋಣ ಅಂತ ಬಂದಿದ್ದೀನಲ್ವಾ. Chandrubestofbest ಅಂತ ಕಲ್ಸ್ಕೊಡ್ತಾ ಇದ್ದೀನಿ. ಕಲ್ಸ್ಕೊತಾ ಇರಬೇಕು, ಬೆಸ್ಟ್ ಬೆಸ್ಟಾಗಿ ಮಾಡ್ತಾ ಇರಬೇಕು. 10 ನಿಮಿಷದಲ್ಲಿ ಸ್ವಾದವಾಗಿ ಚಿಕನ್ ಎಲ್ಲ ಬೆಂದಿದೆ. ಈಗ ಅನ್ನ ರೆಡಿ ಇದೆ. ಇದಕ್ಕೆ ಕಲ್ಸ್ಕೊಳೋದು, ಖುಷಿಯಾಗಿ ತಿಂದಾದ್ಮೇಲೆ ನೀವೇ ಹೇಳಿ ಹೆಂಗಿದೆ ಅಂತ. ನೋಡಿ, ಬಡವ್ರ ಮನೆ ಚಿತ್ರಾನ್ನ ಈಗ chickenchitranna ಮಾಡಾಕ್ಬಿಟ್ಟಿದ್ದೀನಿ. ತಿಂದ್ಬಿಟ್ಟು ಮನೇಲಿ ಮಾಡ್ಕೊಬಿಟ್ಟು ಅಣ್ಣ ಒನ್ ಮೋರ್ ಅಣ್ಣ ನೋಡ್ತಾ ಇರೋಣ, ಕಲ್ತ್ಕೊಂಡು ಬಿಡೋಣ ಅಂತ ಕಲ್ಸ್ಕೊಡ್ತೀನಿ. ಕಲ್ತ್ಕೊಳ್ಳಿ, ತಿಂದಾದ್ಮೇಲೆ ಕಾಮೆಂಟ್ಸ್ ಮಾಡಲೇಬೇಕಲ್ವಾ? ಕಾಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನಾವು ಇವಾಗ ರೈಸನ್ನು ಹಾಕುತ್ತಿದ್ದೇನೆ.
ಏನಿಲ್ಲ, ರಾತ್ರಿ ಅನ್ನ ಮಿಕ್ಕಿತಾ, ಈ ಥರ ಗೊಜ್ಜು ರೆಡಿ ಆಯಿತಾ, Chickenchitranna ರೆಡಿ ಆಯಿತಾ? ನಿಮ್ಗೇನೋ ಡಿಫ್ರೆಂಟ್ ಕಾಣ್ತಾ ಇದೆಯಾ? ಚಿಕನ್ ಒಂದೇ ಡಿಫ್ರೆಂಟು. ಈಗ ಸ್ವಲ್ಪ ಇದಕ್ಕೆ ನಿಂಬೆಹಣ್ಣು ಬೇಕಾಗಿರೋದು. ರಾಣಿ ರೆಡಿ ಇದೆ, ರಾಜ ಹಾಕಿದ್ವಿ. ಈಗ ನಿಂಬೆಹಣ್ಣನ್ನು ಇದಕ್ಕೆ ಹಿಂಗೆ ಹಾಕುವುದು, ಚೆಂದ ಕಲಸುವುದು, ನಿಮಗೆಲ್ಲ ತಿನ್ನಿಸುವುದು. ನೋಡಿ, ಈಗ ಚಿತ್ರಾನ್ನ ಚೆನ್ನಾಗಿ ನಿಂಬೆಹಣ್ಣು ಹಾಕಿ ಒಂದು ನಿಂಬೆಹಣ್ಣು ಹಾಕಿ ಕಲಸಿದ್ದೀನಿ. ಸ್ವಾದಕ್ಕೆ ಸ್ವಲ್ಪ ಕಲರ್ಫುಲ್ಲಾಗಿರೋಕ್ಕೆ ಚಿತ್ರಾನ್ನಕ್ಕೆ ಹಾಕ್ತಾಯಿದ್ದೀವಿ ಕೊತ್ತಂಬರಿ. ಎಷ್ಟು ಹಾಕ್ತೀರೋ ಅಷ್ಟು ರುಚಿ ಇರುತ್ತೆ. ಈಗ ಸ್ವಲ್ಪ ಶುಂಠಿ ಸೈಡಲ್ಲಿ ಕಟ್ ಮಾಡ್ಕೊಂಡಿದ್ವಿ ನೈಸಾಗಿ, ಇದೊಂದು ಸ್ವಲ್ಪ ಹಾಕೋತೀವಿ. ತಿನ್ನೋವಾಗ ರುಚಿ ಸಿಗುತ್ತೆ, ಪ್ರೀತಿ ಸಿಗುತ್ತೆ, ಎಲ್ಲ ಸಿಗುತ್ತೆ. ಮಾಡ್ಕೊಳ್ಳಿ Chickenchitranna. ಈ ಚಿತ್ರಾನ್ನ ಥರನೇ ಇದೆಯಾ ಕಲರೆಲ್ಲ? ಹಾಂ ನೋಡಿ, ಇಷ್ಟೇ. ಅದು ಹಾಕಿದ್ರೆ ಇದಾಗತ್ತೆ, ಇದು ಹಾಕಿದ್ರೆ ಅದಾಗತ್ತೆ. ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಅದಾದಮೇಲೆ ತಿನ್ನಿ, ತಿಂದಾದ್ಮೇಲೆ ಹೇಳಿ ಆ ಅನ್ಬೇಕು. ನೋಡಿ, ಚಿತ್ರಾನ್ನ ರೆಡಿಯಾಗಿದೆ, ಬಡಿಸ್ಕೊಳಕ್ಕೆ ರೆಡಿ ಆಗ್ತಾ ಇದೆ. ಇಟ್ಕೊಳೋದು, ನೆಲದ ಮೇಲೆ ಕೂತ್ಕೊಂಡು ಆರಾಮಾಗಿ ಚಪ್ಪಂಬಾಳೆ ಹಾಕ್ಕೊಂಡು Chickenchitranna ತಿಂತಾ ಇರೋದೆ. ನಮ್ಮ ಪ್ರೇಕ್ಷಕರಿಗಾಗಿ ಒಂದು ಡಿಫ್ರೆಂಟಾಗಿ ಇರಲಿ, ಬೆಳ್ಳುಳ್ಳಿ ಕಬಾಬ್ ಕಲ್ತ್ರಿ ಹಂಗೆ ಚಿತ್ರಾನ್ನನೂ ಒಂದು ಮಾಡೋಣ ಅಂತೇಳಿ ರಾತ್ರಿ ಕನ್ಸಲ್ಲಿ ಬಿದ್ದು ಬೆಳಿಗ್ಗೆ ನಿಮಗೆ ಮಾಡಿಸ್ತಾ ಇದ್ದೀನಿ. ಖುಷಿಯಾಗಿ ತೋರ್ಸೋಣ, ಪ್ರೀತಿ ಬೆಳೆಸೋಣ. ವಾ, ನಾನು ಇವತ್ತು ಕನ್ಸು ಬಿದ್ದಿದ್ದಕ್ಕೆ ನನ್ಸಾಗೋಯ್ತು. ಎಷ್ಟು ಚೆನ್ನಾಗಿದೆ ಅಂದರೆ ಆ ಚಿಕನೂ ಬೆಂದಿದೆ, ಚಿತ್ರಾನ್ನ ತಿಂದಂಗೆ ಇದೆ. ಆದರೆ ಇದು Chickenchitranna, ಇದು ಬಡವ್ರ ಮನೆ ಚಿತ್ರಾನ್ನ, ಎಲ್ಲರಿಗೂ ಸೇರುತ್ತೆ, ರುಚಿಯಾಗಿ ತರುತ್ತೆ. ಬೇಗ ಮಾಡಿ, ಬೇಗ ತಿನ್ನಿ. ನಮ್ಮದು Chandrubestofbest ನೋಡಬೇಕು, ಸಬ್ಸ್ಕ್ರೈಬ್ ಆಗಬೇಕು, ಶೇರ್ ಮಾಡಬೇಕು, ಕಾಮೆಂಟ್ಸ್ ಮಾಡಬೇಕು. ಅದಾದಮೇಲೆ ಬೆಲ್ ಬಟನ್ ಒತ್ತಬೇಕು. ಬರ್ತೀನಿ, ಇನ್ನು ಒಳ್ಳೊಳ್ಳೆ ಅಡುಗೆ ತೋರಿಸ್ತೀನಿ. ಹೋಗಿ ಬರುವೆನು, ನಿಮ್ಮ ಪ್ರೀತಿ ತರುವೆನು. ಧನ್ಯವಾದ.